ಎಲ್ಲ ಮಹೇಶ, ಅವ್ರಿನ್ನ ಯಾರು ಬಂದೇ ಇಲ್ಲ.
ಬರ್ತಾರಮ್ಮ ಬರ್ತಾರೆ, ನಿಮ್ಮ ಮನೆ ಹತ್ರ ಇರೋ ನಾವೆಲ್ಲ ಬರ್ತೀರಿ ಅಂತ ಹೇಳಿದ್ರು.
ಏನಪ್ಪ ನೀನು ಕಳ್ಸಕ್ ನಂಗೆ ಸಮಾಧಾನನೇ ಇಲ್ಲಲೇ, ಹುಷಾರಾಗಿ ಹೋಗಪ್ಪ.
ನೀನೇನು ದಿಗ್ಲು ಬೇಡ ಬಿಡಮ್ಮ, ನಾವು ಹೋಗ್ಬಿಟ್ಟು ಬರ್ತೀರಿ.
ಏನಪ್ಪ ನನ್ನ ಮನ್ಸಿಗೆ ಸಮಾಧಾನನೇ ಇಲ್ಲ.
ಆಗಾಗ ಬರ್ತಾವ್ರೆ ಬರ್ತಾವ್ರೆ.
ಏನ ರಮೇಶ ಮಹೇಶ ಇಬ್ರು ಒಂದೇ ಸೊಟ್ಟಿಗೆ ಹಾಕೊಂತಿದ್ದೀರಿ?
ಹ್ಞೂ ಹೌದಲ್ಲ, ಒಂದೇ ಶರ್ಟ್ಗಳು.
ಏನ್ ನಡೀ ನಡೀರ ಹೋಗೋಣ.
ಹ್ಞೂ ನಾ ಬಿರಿ ಹೋಗಿ ಬಂದ್ಬಿಡ್ತೀರಿ.
ಹುಷಾರಪ್ಪ, ಒಬ್ಬನ್ನೇ ಎಲ್ಲೂ ಬಿಡ್ಬೇಡ್ರಿ, ಅವ್ನ ಬುದ್ಧಿ ನಿಮ್ಗೆ ತಿಳಿಯತ್ತಲ್ಲ. ಏ ನಾಗಕ್ಕ ನೀನೇನ್ ದಿಗ್ವಿ ಬೇಡ, ಕರ್ಕೊಂಡೋಗಿ ಕರ್ಕೊಂಬರೋ ಜವಾಬ್ದಾರಿ ನಮ್ದು, ಸರಿನಾ? ಏನಪ್ಪ ನಿಮ್ಮನ್ನ ನಂಬಿ ಕಳಿಸ್ತಾ ಇದ್ದೀನಿ, ಹುಷಾರು.
ನಡೀರಿ ಹೋಗೋಣ. ನಮ್ಮ ಅಮ್ಮನ ಸಾಯಂಕಾಲ ಗಂಟೆ ಇದನ್ನೇ ಹೇಳಿದ್ನೇ ಹೇಳ್ತಾ ಇರ್ತಾಳೆ. ನೀವಿಲ್ಲೇ ನಿಂತ್ಕೊಂಡಿದ್ರೆ ಐನಾ ಒಂದು ಊರ್ಕಿತ ಹೇಳ್ತಾಳೆ. ನಡೀರಿ ಹೋಗೋಣ.
ನಾವು ನಡಿ ನಡೀರ. ಹುಷಾರಪ್ಪ, ಸುಸ್ತಾಯ್ತು. ಏನ್ ಹಿಂಗೆ ಕಳೆ ಮುಚ್ಚೋಗಿದ್ರೆ ನಾನು ಯಾರಿಗೂ ವರ್ಷತಾನೆ ಇದ್ದೀರಿ, ತುಂಬ ಹೋಗೋದೆ ಕಳೆ.
ಏನು ಗೌರಿಯ?
ಓಹೋ ಬರ್ಬೇಕಪ್ಪ ಬರ್ಬೇಕು. ಏನ್ ಎಣ್ಣೆಯಿಂದ ಕಣಿಕೆ ಕಾಣ್ಸೆ?
ಯಾತೋಗ್ಲಿ ತೋಟದಾಗ ಇದ್ದೀನಲ್ಲ, ನೀನೇ ನೆನ್ನೆ ಬಂದಿಲ್ಲ.
ಅಯ್ಯ ಹಂಗೆ ಬಂದ ಹಂಗೆ ಹೊಲ್ಟೋದ್ ಹೇಳು. ನಿನ್ ಸೊಸೆ ಕಾಯ್ತಾವಳಪ್ಪ, ನಮ್ಮ ಮಾವನ್ ಬರಿಲ್ಲ ಬರಿಲ್ಲ ಅಂತ.
ಯಾವ ಸೊಸೆನಮ್ಮ?
ಸವಿತಾ.
ಅದೇನು?
ಊರ್ಕೋತಾಳಂತೆ, ಇನ್ ಬರಲ್ಲಂತೆ.
ಈಗ ಏನಾಯ್ತು?
ಅದೇ ರೂಪನ ಅವ್ರ ಅಮ್ಮನ ಮಗು ಮುಟ್ಬೇಡ, ನಿಗ್ ಮಕ್ಳಾಗಿಲ್ಲ ಅಂದಂತೆ. ಅದಕ್ಕೆ ಮಗಳು ಕೂಡ ಹೋಗಿ ಹೇಳವಳೆ, ನಾನು ಬೈದ್ನಿ ಅವ್ರ ಅಮ್ಮನ್ನ. ಅದಕ್ಕೆ ಜಗಳ ಮನೆಗ, ನಮ್ಮ ಅಮ್ಮನ ಯಾಕೆ ಬೈತೆ ಎತ್ತ ಬೈತೆ ಅಂತ, ನಾನು ಇರಲ್ಲ ಊರ್ಕೋತೀನಿ ಅಂತ.
ಅವ್ರ ಅಮ್ಮನ ಬೈದಿರೋದು ನಿಜವೇ ತಾನೇ?
ನಿಂಗೆ ಯಾರು ಹೇಳಿದ್ದು ಈ ಮಾತು?
ಅವ್ರ ಅಮ್ಮನ ಬೈದಾಗ ನಾನು ಅಲ್ಲೇ ಇದ್ನಲ್ಲ. ಹಾಂ, ನಾನು ಅಮ್ಮನ ಹಿಂದೆನೇ ಇದ್ನಿ. ಸುಮ್ಮನೆ ಆ ಟೈಮಾಗ ಯಾಕೆ ಮಾತಾಡೋದು ಅಂತ ವಾಪಸ್ ಬಂದ್ಬಿಟ್ನಿ. ಅಷ್ಟು ಕೂಗಾಡ್ತಾವಳೆ ಅವಳಿಗೆ.
ಊರ್ಕೋತೀನಿ ಇನ್ನು ಬರಲ್ಲ ನಾನು ಅಂತ ಹೇಳ್ತಾವಳೆ.
ಅಯ್ಯೋ, ಒಂದು 2 ದಿವಸ ಕೋಪದಾಗ ಸರೋತದ್ ಬಿಡು.
ಸರೋಗೋದೇನು ಬೇಡ, ಯಾಕೋ ಬಲ್ ಮೆರಿತಾವಳೆ, ಅಷ್ಟು ಬುದ್ಧಿ ಕಲ್ಸನ್ ಕದಿರ್, ನೀನು ನಮ್ಮ ಮನೆ ಕಡೆ ಬರಬೇಡ, ನಾನು ಹೇಳ್ತೀನಿ. ಇಲ್ಲಮ್ಮ ನಿಮ್ಮ ಅವನ ಕೆಲಸದ ಬರಲ್ಲ, ನೀನು ಊರ್ಗೆ ಹೋಗು ಅಂತ ಹೇಳ್ತೀನಿ.
ಏಯ್ ಬಾಯ್ ಮುಚ್ಚು. ಯಾರೋ ನೋಡಿದವ್ರು ಏನು ಅನ್ಕೊಳಲ್ಲ. ಏನಪ್ಪ ಇರೋ ಒಬ್ಬನೋ ಇಬ್ಬರು ಸೊಸೆಗಳು ಇವ್ರೇನು ಬಾಳ್ಸಂಗೆ ಇಲ್ಲ ಅಂತ ಬೇಕಣಲ್ಲ.
ಅಯ್ಯ ಬುದ್ಧಿ ಕಲಿತಾಳೆ ಸುಮ್ಮನೆ ಇರೋ, ನಿಂಗೇನು ತಿಳಿಯಲ್ಲ, ಹೋಗ್ಲಿ ಸುಮ್ಮನೆ ಇರು. ಅಲ್ಲೆದ್ದು ಬಿದ್ರೆ ಅವಾಗ ಬುದ್ಧಿ ಬರ್ತದೆ. ಅಯ್ಯೋ ನಮ್ಮನೆ ನಮ್ಗೆ ಮೇಲಪ್ಪ ಅಂತ ಓಡ್ ಬರ್ತಾರೆ. ಹೋಗಿ ಒಂದ್ 2 ದಿವಸ ಇಲ್ಲಿ ಸುಮ್ಮನೆ ಇರು.
ಎಂಥದ್ದು ಬೇಡ, ಸುಮ್ಮನೆ ನಾನು ಮಾತಾಡ್ತೀನಿ, ಸುಮ್ಮನೆ ಹೋಗಿ.
ನೀನು ಮಾತಾಡೋದು ಬೇಡ, ಎಂಥದ್ದು ಬೇಡ. ಅಪ್ಪ ಅಮ್ಮನ ಹೇಳ್ತಾರೆ ಸರಿಗದಪ್ಪ, ಅಮ್ಮನ ಹೇಳ್ತಾ ಇರೋದು ಸರಿಗನ್ನದೆ. ಹೋಗ್ಲಿ ಸುಮ್ಮನೆರಪ್ಪ, 2 ದಿವಸ ಬಿದ್ದತ್ರ ಅವಾಗ ಚೆನ್ನಾಗಿ ಬುದ್ಧಿ ಬರ್ತದೆ. ಯಾಕೋ ಬಲೆ ಮೆರಿತಾವಳೆ.
ಏಯ್, ನಿಮ್ಮ ಅಮ್ಮನೇನೋ ಬುದ್ಧಿ ಇಲ್ದಿರ ಹೇಳೋದು ಅಂತಂದ್ರೆ ನೀವು ಹಂಗೆ ಹೇಳ್ತೀರಾ? ನಾನು ಹೋಗಿ ಮಾತಾಡ್ತೀನಿ ಕಲ್ತಿರಾ?
ಬೇಡ ಬೇಡ, ಮಾತಾಡೋದು ಗೀತಾಡೋದು ಏನು ಬೇಕಾಗಿಲ್ಲ. ಅವಳ ಹತ್ರ ಮಾತಾಡಿ ನಾವೇ ಯಾಕೆ ಸಣ್ಣ ಆಗೋದು? ಬೇಡ ಬಿಡಪ್ಪ, ಹೋಗ್ಬಿಟ್ಟು ಬರ್ಲಿ, ಒಂದ್ 2 ದಿವಸ ಇದ್ರೆ ಬುದ್ಧಿ ಬರ್ತದೆ. ಊನಪ್ಪ ಏನ್ ಮಾತಿಗೆ ಕದ್ದು ಪದ್ದೇ ಇಲ್ಲ, ಓ ಓ ಅಂತಾಳೆ ಮನೆಗ. ಅವಳಿಗ ಒಂದ್ 2 ದಿವಸ ಬುದ್ಧಿ ಬರ್ಲಿ. ನಿಮ್ಮ ಅವ್ರು ಬರಲ್ಲಮ್ಮ, ಏನೋ ಕೆಲಸ ಇದೆ, ನೀನು ಊರ್ಗೆ ಹೋಗು ಅಂತ ನಾನು ಕಳ್ಸ್ಕೊಡ್ತೀನಿ. ಅವಳು ಹೋಗಿದ್ದೆ ಈ ಕಡೆಯಿಂದ ಒಬ್ರು ಹೋಗ್ಕೊಡ್ತು, ಹೋಗಿ ಬಗ್ಗಿ ನೋಡ್ಕೊಟ್ಟು ಮಗು ಹೆಂಗದ ಅವಳು ಹೆಂಗದ ಆವಾಗ ನೋಡಪ್ಪ ಅವಳಿಗೆ ತಲೆ ತೆಗಿತದೆ. ಅವ್ರ ಅಮ್ಮನ ಏನು ಹೇಳಿದ್ರು ಕಿವಿ ಮೇಲೆ ಹಾಕೊಳಲ್ಲ, ಅವಾಗ ಎದ್ದು ಬಿದ್ದು ಓಡ್ ಬರ್ತಾಳೆ ಅವಳು.
ಬರಿಲ್ಲ ಅಂತಂದ್ರೆ
ನನ್ನ ಮಗನ್ಕಿ ನಾನು ಮದುವೆ ಮಾಡ್ತೀನಿ.
ಇದೊಂದು ಕೆಲಸ ಮಾಡು ನೀನು.
ಅಯ್ಯೋ ಬರ್ತಾಳೆ ಸುಮ್ಮನೆ ಇರಪ್ಪ, ಎತ್ತು ಹೋಗಲ್ಲ. ಮಾವ ಮಾವ
ಬಾರ ಕೃಷ್ಣ, ಹಾಗಾದ್ರೆ ಕಳ್ಸ್ಕೊಟ್ರೆ ನಿಂಬೆ ಯಾಕೆ ಬೇಡ ಅನ್ಲೇ, ಅದೇನು ಮಾಡ್ತಾಳೆ ನೋಡೋಣ.
ಏನ್ ಮಾಡ್ತಾಳೆ ನೋಡೋಷ್ಟು ನೋಡಿ ಎದ್ದು ಬಿದ್ದು ಓಡ್ ಬರ್ತಾಳೆ. ನೋಡ್ತಾರೆ ನಾನು ಎದ್ದಂಗೆ ಇರ್ಬೇಕು. ಇದೇನು ಚಿಕ್ಕವನ್ ಬರ್ತಾವನೆ?
ಏನೋ ಅವರಿಬ್ರು ನಂದಿ ಬೆಟ್ಟಕ್ಕೆ ಹೋತಾರಂತೆ ಅದಕ್ಕೆ.
ಕೃಷ್ಣಪ್ಪ, ಅದೇ ಈ ಕಾಲಕ್ಕ ನೀನೇ ಕೃಷ್ಣಣ್ಣ ಪುಣ್ಯವಂತ. ಶಿವ, ನಮ್ಮ ಪುಣ್ಯ ನಿಂಗೆ ಬೇಕೇನಾ? ಓ ಬೇಡಪ್ಪ, ಬೇಡ ಬೇಡ, ನೀನೇ ಇಕ್ಕೋ. ಓ ಈಗ ಹೋದ ನಾನು ಸಿಕ್ಕೋಣ, ನೀವು ಕಾಣಿಸಿ ಅದಕ್ಕೆ ಬಂದೆ. ಹೋಗಂಗ್ ಓಡಾಡ್ಸ್ಕೊ ಮತ್ತೆ. ಮವ ಮವ ಹುಷಾರು. ಓ ಓ ನಾನು ತೀರೋದು ಹೇಳಪ್ಪ ಅವನು ತೀರ್ಗ್ಲೋನು ಅಂತ. ಸುಕನೆ ಎಲ್ಕ ಹೋಗ್ತಾ ಇರೋದು?
ಬೆಟ್ಟ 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 ಆಯ್ತಲ್ಲ, ಅಲ್ಲಿ ಕೋತಾ ಇದ್ರಿ ನಾನು ಕೃಷ್ಣ ಮಾಮನ.
ಅಯ್ಯಪ್ಪ, ನಿಮ್ ಕೃಷ್ಣ ನೀನು?
ಹ್ಞೂ, ನಾವು ಕೃಷ್ಣ ಮಾಮನ.
ಇಲ್ಲಿ ಬಿಳಿ ಬಟ್ಟೆಗೆ ಹಾಕೊಂಡು ನಿಂತ್ಕೊಂಡವನಲ್ಲ ಆಯಪ್ಪನಾರು?
ನಮ್ಮ ಅಪ್ಪನ ಶಾನ್ ಬಾಗ್ರು.
ಎಲ್ಲ ತಿಳಿತದ ಇವನ್ಕ.
ಏನೇ ಏನೇ ಶಿಕನ ನೇನೆ ನಡೆ. ನಾವು ಬರ್ತಾ ಇದ್ದಿಲ್ಲ ಕೃಷ್ಣವ. ಬರೇ ಬರೇ, ಇನ್ನೊಂದ್ಸತಿ ಯಾವಾಗ ಬರ್ತಿರೋಗಪ್ಪ.
ಹ್ಞೂ ಸರಿ, ನಾನು ಓದ್ತೀನಿ.
ಹೋಗಿ ಅಂತ ನಿಂತ್ಕೋ.
ಏನು?
ಅಲ್ಲ ಅಂಬುಜಮ್ಮನ ನನ್ನನ್ನು ತಿಂದು ತಿಂದು ಹೆಂಗ್ ಮೈ ಬೆಳ್ಸ್ಕೊಳ್ಳೋ ನೋಡು, ಹೆಂಗ್ ಕೊಟ್ಟಿದ್ದಂಗೆ ಅವಳೆ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಏನು ಅಮ್ಮನಾಗ ಮಾಡಕ್ತಾಳೇನೋ? ಏನೋ ದಪ್ಪ ಆಗೋಗಿದ್ದೀನಪ್ಪ, ಅದಕ್ಕೆ ಏನು ಮಾಡಕತ್ತದೆ? ಏನು ಮಾತು ಕದ್ದು ಪದ್ದೆ ಇಲ್ಲೇ ಕಲ್ದಿರ ಬಂದಿದ್ದೀನಿ ನಿನ್ನ ಮಕ್ಕ ನೋಡ್ಕೊಂಡು, ಇಲ್ಲ ಅಂದಿದ್ರೆ ಗಾಚರನ ಬಿಡಿಸ್ಬಿಡ್ತಾ ಇದ್ನೆ.
ಹ್ಞೂ ಬಿಡ್ಸಿದ್ಯಾ ಬಿಡ್ಸಿದ್ಯಾ, ನಿನ್ಗೆ ಆಚಾರ ಬಿಡ್ಸಿರೋದು ನಾನು ನೋಡಿಲ್ಲೇ.
ಮತ್ತೆ ಇನ್ನೇನು ಮಾತಾಡ್ಬೇಕಾ ಇಮ್ಮನ? ಬಾಯ್ ಮುಚ್ಕೊಂಡು ಇರೋಕ್ಕಾಗಲ್ಲ. ಈ ಕಿತ್ತಾಗ ನಾನು ಅಲ್ಲೇ ನೋಡಿ ಹೆಂಗ್ ಸರಿಯಾಗಿ ಹೇಳ್ತೀನಿ.
ನೀನು ಬಂದಂಗೆ ಅಮ್ಮನ ಅಂದಂಗೆ.
ದೊಡ್ಡ ಎಲ್ಲಿ ಬಿಟ್ಕೊಡ್ತೀಯ ಹೋಗು.
ನಾನು ಯಾರನ್ನೂ ಬಿಟ್ಕೊಡಲ್ಲ, ಅವ್ರೇನು ಹೆಚ್ಚಲ್ಲ ನೀವೇನು ಕಮ್ಮಿ ಅಲ್ಲ. ಹೋಗಿ ಹಂಗಾದ್ರೆ ಕಳ್ಸ್ಕೊಟ್ಬಿಟ್ಟು ಬಾ ಹೋಗುವ.
ಹ್ಞೂ ಸರಿ ಓದ್ತೀನಿ ಇರು. ರುದ್ರ, ಶಿವ, ಯಾಕಮ್ಮ ಮನೆ ಹತ್ರ ಹೋಗಿ ಸವಿತರಂಗೆ ಊರ್ ಕಳ್ಸ್ಕೊಟ್ಬಿಟ್ಟು ಬರ್ತೀನಪ್ಪ. ಹ್ಞೂ ಸರಿ ಹೋಗಮ್ಮ. ನಡಿ ಕೂಟ್ರಂಗೆ ತೆಗಿ ನಡಿ, ಮನ್ಗಂಟೆ ಬಿಟ್ಬಿಟ್ಟು ಬರಿಯಾ.
ಹ್ಞೂ ಬಾ.
ಅಲ್ಲ, ನಮ್ಮ ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಇಷ್ಟು ದಿನದಿಂದ ಕೇಳ್ತಾ ಇದ್ದೀನಿ ನಂದಿ ಬೆಟ್ಟಕ್ಕೆ ಕರ್ಕೊಂಡು ಹೋಗುವಂತ. ಒಂದ್ ದಿವಸ ನಂಗೆ ಕರ್ಕೊಂಡು ಹೋಗಿದ್ದೆ ನನ್ನನ್ನ?
ಏನು ನೀನು ಹೋಗ್ಬೇಕಾ? ಇವಾಗ ಕರ್ಕೊಂಡು ಹೋಗ್ಲಾ?
ಅವಳು ಫಸ್ಟ್ ಊರ್ಕಂಗೆ ಕಳ್ಸ್ಕೊಟ್ಬಿಟ್ಟು ಬರ್ತೀನಿ ತಡಿ. ಒಂದೇ ಕಾಲಾಗ ನಿಂತಾಳೆ, ನಾನು ಊರ್ಕೋತೀನಿ ನಾನು ಊರ್ಕೋತೀನಿ ಅಂತ.
ಹಂಗೂ ಹೇಳ್ತೀಯ ಹಿಂಗೂ ಹೇಳ್ತೀಯ. ಹಾಂ.
ಕೂಟ್ರು ತೆಗಿ ನಡಿ. ಬಾಳ ಬಂಗಾರ ನೀನು, ಮನೆಯ ಸಿಂಧೂರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ ನಾನಯ್ಯ, ಬೊಂಬೆ ನಾನಯ್ಯ. ರೂಪಾ, ರೂಪಾ, ಆ ರಘುಣ್ಣ ಬಾ. ಯಾಕೆ ರಘುಣ್ಣ ಕೂತ್ಕೋಣ? ರೂಪಾ, ಮಕ್ಕಳು ನೋಡ್ಬೇಕು, ಸರಸ್ವತಿ ನೋಡ್ಬೇಕು ನಾನು. ಹ್ಞೂ ಹೋಗು ನೋಡ್ಕೊಂಬಾ. ಅದೇನಂತೆ ನನ್ನ ಹತ್ರ ಹೇಳ್ತಾ ಇದೆಯಾ? ಬೈತಾಳೆ ರೂಪಾ, ನಾನು ಹೋದ್ರೆ ಇನ್ನ ಬೈತಾಳೆ. 2-3 ದಿವಸ ಆಯ್ತು ಮಕ್ಕಳು ನೋಡಿ. ನೀನು ಸರಸ್ವತಿ ಬೈಯುವಂಥ ಕೆಲಸ ಏನು ಮಾಡ್ತೀಯಾ? ಅದನ್ನೇ ಒಳ್ಳೆ ಮಾತಲ್ಲಿ ಹೇಳಿದ್ರಾಗಲ್ಲ, ಮಾತಿಗೆ ಮುಂಚೆ ಕೈ ಮಾಡ್ತೀಯ ನೀನು. ನಿಂದ ಅತಿ ಆಗೋಯ್ತು ಈ ನಡುವೆ. ದುಡ್ಡು ಸಂಪಾದನೆ ಮಾಡ್ಬೇಕಂತ ಎಷ್ಟು ಕಷ್ಟ ಐತೆ ಅಂತ ನಿಂಗೂ ಗೊತ್ತಲ್ಲ ರೂಪಾ. ಯಾರಿಗೋ ಕೊಟ್ರೆ ಎತ್ತೆತ್ತಿ ನನಗೆ ಕೋಪ ಬರ್ತಿರ್ತೈತಾ? ಅದನ್ನ ಒಳ್ಳೆ ಮಾತಲ್ಲಿ ಹೇಳ್ಬೇಕು ರಘುಣ. ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ರೂಪಾ ಬಾ ರೂಪಾ ಹೋಗೋಣ, ಬಾ ರೂಪಾ ನೋಡ್ಕೊಂಬರೋಣ. ಏ ನಾನು ಬರಲ್ಲಪ್ಪ, ನಿಮ್ಮ ಗಂಡ ಹೆಂಡತಿ ಜಗಳ ಮಧ್ಯೆ ನಾನು ಬರಲ್ಲ. ಹೋಗಿ ನೀನು ಬೇಕಾರೆ ಹೋಗಿ ನೋಡ್ಕೊಂಬ ಹೋಗು. ತಪ್ಪಾಯ್ತು ಅಂತ ಹೇಳೋಗು, ಸೈಲೆಂಟಾಗಿ ಆಗ್ತಾಳೆ ಹೋಗು. ಅಯ್ಯೋ ಸೈಲೆಂಟಾಗಿ ಆಗಲ್ಲ. ಹ್ಞೂ ಹೊಡಿತಾಳೆ, ಬಾ ಹೋಗೋಣ. <laughs> ಹೊಡಿತಾಳೆ ಸರಸ್ವತಿ. ಹ್ಞೂ ರೂಪಾ ಹೊಡಿತಾಳೆ, ಅದಕ್ಕೆ ಭಯ ನನಗೆ. ಸರಿ ಹೋಯ್ತು, ಇಷ್ಟು ಭಯ ಇರೋಣ ಯಾಕೆ ಹೊಡಿತೀಯ ಅವಳಿಗೆ? ಹಾ ಏನೋ ಒಂದು ಒಳ್ಳೆ ಮಾತು ಹೇಳಕ್ಕಾಗಲ್ಲ, ಮಾತಿಗೆ ಮುಂಚೆ ಕೈ ಮಾಡ್ತೀಯ, ಅದಕ್ಕೆ ಅವಳು ಕೋಪ ಮಾಡ್ಕೊಂತಾಳೆ. ಬಾ ರೂಪ ಹೋಗೋಣ. ಹ್ಞೂ ಸರಿ ಬರ್ತೀನಿ ಬಿಡು. ನಿನ್ನೆ ನೋಡಿತಾ ಇದ್ರೆ ನಾನು ದೂರ ನಿಂತ್ಕೊತೀನಪ್ಪ. ಆಮೇಲೆ ನನಗೆ ಏನಾದ್ರು ಏಟ್ ಬಿದ್ರೆ ಏನು ಪರವಾಗಿಲ್ಲ ಬಾ, ಒಂದೆರಡು ಏಟ್ ಬಿದ್ರೆ ಏನು ಸೌದೋಗಲ್ಲ.
ಹ್ಞೂ ಸರಿ ನಡಿ, ನಿನ್ ತಂಗಿ ಆದ್ಮೇಲೆ ಏಟ್ ತಿನ್ನಬೇಕಲ್ಲ. ಹ್ಞೂ ಹ್ಞೂ. ಏನು ಅಣ್ಣ ತಂಗಿ ಏನೋ ಮಾತಾಡ್ತಾ ಇದ್ದೀರಾ? ಅತ್ತೆ ಬನ್ರಿ, ಎಲ್ಲಿ ಹೋಗಿದ್ರಿ? ತೋಟದ ಹೋಗಿದ್ನಪ್ಪ. ಏನಪ್ಪ ಏನೋ ಮಾತಾಡ್ತಾ ಇದ್ರಿ? ಅತ್ತೆ ಮಕ್ಕಳು ನೋಡ್ಬೇಕಂತೆ, <laughs> ನನ್ನನ್ನ ಜೊತೆಲಿ ಕರ್ಕೊಂಡು ಹೋಗಿ ಬಂದಿದ್ದಾನೆ ಭಯಪಟ್ಟು. ಹಾ, ಅದೇನೋ ನಿನ್ ಮಕ್ಕಳು ನೋಡಕ್ ನೀನ್ ಹೋಗ್ತೀರ, ರೂಪ ಏನಕ್ಕೆ ಬರ್ಬೇಕು? ಅತ್ತೆ ಮನ್ಯಾಗ ಹೋಗ್ದಾಗೆ ಒಂದ್ ಏಟ್ ಹಾಕ್ಬಿಟ್ಟೆ, ಅದಕ್ಕ ಇವಾಗ ಜಗಳ ಮಾಡ್ತಾಳೆ ಅಷ್ಟೇನ. ಹೋದ್ರೆ ಏನ್ ಸಿಕ್ಕಿದ್ರೆ ಅದನ್ನ ಎತ್ತೆತ್ತಿ ಬಿಸಿರು ಹೊಡಿತಾ ಇರ್ತಾಳೆ, ಅದಕ್ಕೆ ನಂಗೆ ಭಯ. ರೂಪನ್ ಕರ್ಕೊಂಡು ಹೋಗಿ ಬಂದೆ. <laughs> ಒಳ್ಳೆ ಹುಡುಗನಪ್ಪ ನೀನು. ಹೋಗ್ಲಿ ಹೋಗಮ್ಮ. ಏನ್ ಮಾಡ್ತಾವ್ರಮ್ಮ ಇವ್ರ ಅಮ್ಮನ ಮಗಳು? ಅವರೇ ಅತ್ತೆ. ಏನು ಇವತ್ತು ಇಷ್ಟು ಬಿರಿನ್ ಬಂದಿದ್ರೆ ಸ್ಕೂಲ್ ಇಲ್ಲ? ಹೊಸ ಟೀಚರ್ ಬಂದಿದ್ದಾರೆ, ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು, ಅದಕ್ಕೆ ಮಧ್ಯಾಹ್ನ ಆಗೋಯ್ತಲ್ಲ ಅತ್ತೆ. ಸರಿ ಇನ್ ಯಾಕೆ ಅನ್ಬಿಟ್ಟು ಮಕ್ಕಳನ್ನೆಲ್ಲ ಮನೆ ಕಳ್ಸ್ಬಿಟ್ಟು ನಾವ್ ಹಿಂಗ್ ಬಂದ್ಬಿಟ್ವಿ. ಹೊಸ ಟೀಚರ್ ಬಂದವಳೇನಾ? ಹ್ಞೂ ಅತ್ತೆ ಬಂದವ್ರೆ. ಸರಿ ಅತ್ತೆ, ನಾವು ಹೋಗಿ ಬರ್ತೀರಿ. ಹ್ಞೂ ಸರಿನಮ್ಮ ಆಯ್ತು. ಅಕ್ಕ ಕಾಂತಕ್ಕ. ಏನಕ್ಕ? ಬಾಯ್ಲಿ. ಲೈ, ನಿಮ್ಮ ಅತ್ತೆ ಎಲ್ಕೋ ಕೂಗ್ತಾಳೆ, ಏನು ಕೇಳೋಗಮ್ಮ? ಯಾಕಕ್ಕ? ನಮ್ಮ ಯಜಮಾನ್ ಕೆಲ್ಸದ ಬರಕ್ಕಾಗಲ್ಲಂತೆ, ನೀವು ಊರ್ಗೆ ಹೋಗಿದ್ರೆ ಹೋಗ್ರಕ್ಕ, ಕರ್ಕೊಂಡು ಹೋಗಿ ಸವಿತಾನ. ಆಗಿದ್ದಾಗೋಯ್ತು ಬಿಡಕ್ಕ, ಒಂದ್ ಮನೆ ಮೇಲೆ ಬಾತ್ ಬರ್ತದೆ, ಹೂವು ಓದ್ತದೆ, ಅದಕ್ಕೆಲ್ಲ ಯಾಕೆ ಇದನ್ನ ದೊಡ್ಡ ಮಾಡೋದು? ನಂದೇ ತಪ್ಪಾಯ್ತು. ಇಲ್ಲ ಇಲ್ಲ, ಒಂದೆರಡು ದಿವಸ ಇಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಬಾ ಹೋಗಕ್ಕ. ಏನಂದ್ರೆ ಅವಳು ಕಿತ್ತಿತವೆ ಇತ್ತು, ಬೇಜಾರಾಗಿರ್ಬೋದು, ಸೊರತದೆ, ಕರ್ಕೊಂಡು ಹೋಗ್ಬಿಟ್ಟು ಬಾ ಒಂದೆರಡು ದಿವಸ. ಏ ಸವಿತಾ, ಊರ್ಗೆ ಹೋಗಿದ್ರೆ ಹೋಗು, ನಿಮ್ಮ ಮಾವನ್ಗೆ ಏನೋ ಕೆಲಸ ಇದಂತೆ, ನಾನು ಕೇಳಿದ್ನು ಕೆಲ್ಸಂಗಿದ್ರೆ ಕಳ್ಸು ಅಂತ, ಹೋಗಂಗಿದ್ರೆ ಹೋಗು. ಸರಿ ಕರ್ಕೊಂಡು ಹೋಗ್ತೀನಿ ಅಥವಾ ಒಟ್ಲು ಮಾತು ಹಂಗೆ ಆತದೆ. ಯಾವಾಗ ಕಳ್ಸ್ಬೇಕಕ್ಕ? ಅದು ನಿಮ್ಮ ಇಷ್ಟನಕ್ಕ, ಯಾವಾಗನ ಕಳ್ಸ್ರಿ. ಅದೇ ಅತ್ತೆ ಹಂಗಂತೀಯ ನೀನು ಇಷ್ಟ ಅಂತ? ಅಮ್ಮ ತಾಯಿಯ, ನಿನ್ನ ಹತ್ರ ವಾದ ಮಾಡೋ ಶಕ್ತಿ ನಂಗಿಲ್ಲ, ಬಿಸಿಲಾಗ ಒದ್ಲಾಡ್ ಬಂದಿದ್ದೀನಿ, ಊರ್ಗೆ ಹೋಗ್ಬೇಕಂತಂದೆ ನಿಂತ್ಕೊಂಡಿದ್ದಾರೆ ಒಂದೇ ಕಾಲಾಗ. ಹೋಗಿ ನಿಮ್ಮ ಮಾವನ್ ಹೇಳೋನೆ, ಹೋಗು ಹೋಗ್ರಿ ಇಬ್ರು, ದೇವ್ರು ಒಳ್ಳೇದು ಮಾಡ್ಲಿ. ಅಲ್ಲಕ್ಕ ಇಷ್ಟು ನಿಷ್ಠುರವಾಗಿ ಮಾತಾಡ್ತಾರೆ ಹೆಂಗಕ್ಕ? ಇದೊಳಗೆ ಚೆನ್ನಾಗತ್ತಲ್ಲಕ್ಕ, ತೊಟ್ಲು ತೂಗ್ತೀಯ, ಮಗುನು ಗಿಲ್ತೀಯ ನೀನು? ಹಾ, ಸಣ್ಣ ವಿಷಯನ ದೊಡ್ಡದು ಮಾಡಿದ್ದು ನೀನೇ ತಾನೇ? ನಿನ್ನ ಮಗಳಿಗೆ ಅದೇನು ಹೇಳ್ದೆ ನಾನು ನಿನ್ನೆಯಿಂದ ಹಾರಾಡ್ತಾವಳೆ ಹಂಗೆ ಹಿಂಗೆ ಅಂತ. ಕರ್ಕೊಂಡು ಹೋಗಿದ್ರೆ ಹೋಗು ಕರ್ಕೊಂಡು. ಏನ್ ಹಂಗಾದ್ರೆ ನಾನು ಸಾಗಾಕ್ಬಿಟ್ಟು ನಮ್ಮ ಯಜಮಾನ್ಕಿ ನನ್ನ ಮದುವೆ ಮಾಡ್ಬೇಕಂತ ತಯಾರು ಮಾಡ್ತಾ ಇದ್ದೀರಿ ಹಂಗಾದ್ರೆ? ಏ ನೀನು ಹೆಂಗ್ ಬೇಕಾದ್ರೂ ತಿಳ್ಕೊ, ಹೆಂಗ್ ಬೇಕಾದ್ರೂ ತಿಳ್ಕೊ, ಅದಕ್ಕೆ ನಂಗೆ ಸಂಬಂಧ ಇಲ್ಲ ಅಷ್ಟೇ. ಕರ್ಕೊಂಡು ಹೋಗಕ್ಕ ಅಂತಕ್ಕ, ಕರ್ಕೊಂಡು ಹೋಗು. ಅದಕ್ಕೆ ಎಷ್ಟು ದಿನ ಇರ್ಬೇಕು ಅನ್ಸ್ತದೋ ಅಷ್ಟು ದಿನ ಇಟ್ಕೋ, ಆಮೇಲೆ ಬರಂಗಿದ್ರೆ ಬರ್ಲಿ, ಇಲ್ಲ ಅಂತಂದ್ರೆ ಅಲ್ಲೇ ಇದ್ಬಿಡ್ಲಿ. ಏನೇ ಹೋಗೋದು ಬೇಡ ನೋಡೆ, ನನ್ನ ಮಾತು ಕೇಳಿ. ಮಾವು ಆಯಮ್ಮನೆ ಅಷ್ಟು ಮಾತಾಡೋಗಿ ನಮ್ಗೆ ಎಷ್ಟು ಬೇಡ. ಬಾವ ನೀನ ಬಾ, ಹೋಗೋಣ ಬಾ. ಇವರಷ್ಟು ಇವರೇ ಬರಬೇಕು, ತಪ್ಪಾಯ್ತು ಅಂತ ಕೇಳಬೇಕು, ಆವತ್ತು ಬರ್ತೀನಿ, ಅಲ್ಲಿವರೆಗೂ ಬರಲ್ಲ ನಾನು. ಹ್ಞೂ ಸರಿ ನಡಮ್ಮ, ಆಗಿದ್ದಾಗ್ಲಿ ನಡಿ ಹೋಗೋಣ. ಮುಂದುವರಿಯುವುದು.